ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ I C C women's O D I World Cup ಅಲ್ಲಿ ನಮ್ಮ ಭಾರತ ತಂಡ ಸೌತ್ ಆಫ್ರಿಕಾ ವಿರುದ್ಧ ಮೂರು ವಿಕೆಟ್ಗಳಿಂದಾದರೆ ಸೋತಿದೆ. ಇನ್ನು ಈ ಪಂದ್ಯ ಸೋತ ಬಳಿಕ ನಮ್ಮ ಭಾರತದ ನಾಯಕಿಯಾಗಿರುವಂತಹ ಹರ್ಮನ್ ಪ್ರೀತ್ ಕೌರ್ ಅವರು ಏನೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ನಿನ್ನೆಯ ಪಂದ್ಯದಲ್ಲಿ ಬಂದ್ಬಿಟ್ಟು ಸೌತ್ ಆಫ್ರಿಕಾ ತಂಡ ನಮ್ಮ ಭಾರತದ ವಿರುದ್ಧ ಟಾಸ್ ಗೆದ್ದು ಬೌಲಿಂಗ್ ಆದ್ರೆ ತಗೊಳುತ್ತೆ. ಅದರಂತೆ ಬ್ಯಾಟಿಂಗ್ ಮಾಡಿದಂತ ನಮ್ಮ ಇಂಡಿಯನ್ ವುಮೆನ್ಸ್ ತಂಡ ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಮಾಡಿ ಎರಡ್ನೂರ ಐವತ್ತೊಂದು ರನ್ ಆದ್ರೆ ಹೊಡಿತಾರೆ. ಆನಂತರ ಚೇಸಿಂಗ್ ಗೆ ಬಂದಂತ ಸೌತ್ ಆಫ್ರಿಕಾ ತಂಡ ಸ್ಟ್ರಗಲ್ ಕೂಡ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಆಲ್ಮೋಸ್ಟ್ ಆಲ್ ಆಗಿ ನಮ್ಮ ಭಾರತ ತಂಡ ಗೆಲ್ ಗೆದ್ದಿದೆ ಅಂತ ನಾವೆಲ್ಲರೂ ಅನ್ಕೊಂಡಿದ್ವಿ. ಯಾಕಂತಂದ್ರೆ ತೊಂಬತ್ತು ರನ್ಗಳಿಗೆ ಆರು ವಿಕೆಟ್ ಆದ್ರೆ ಹೋಗಿರುತ್ತೆ ಮತ್ತು ಅಲ್ಲಿಂದ ಆದ್ರೆ ಸೌತ್ ಆಫ್ರಿಕಾ ಆದ್ರೆ ಕಮ್ ಬ್ಯಾಕ್ ಆದ್ರೆ ಮಾಡುತ್ತೆ. ಇನ್ನು ಇದರಲ್ಲಿ ಬಂದ್ಬಿಟ್ಟು ಡಿ ಕ್ಲಾರ್ಕ್ ಎಂಬತ್ನಾಲ್ಕು ರನ್ ಆಡಿದ್ರೆ ಟ್ರಯೋನ್ ಅವರು ನಲವತ್ತೊಂಬತ್ತು ರನ್ ಆದ್ರೆ ಆಡ್ತಾರೆ. ಇನ್ನು ಸೌತ್ ಆಫ್ರಿಕಾ ತಂಡದ ಈ ಗೆಲುವಿಗೆ ಪ್ರಮುಖ ಕಾರಣ ಅಂತಂದ್ರೆ ಅದು ಓಪನರ್ ಆಗಿರುವಂತ ಲಾರಾ ಅವರು ಎಪ್ಪತ್ತು ರನ್ ಆದ್ರೆ ಹೊಡಿತಾರೆ. ಇನ್ನು ಸೌತ್ ಆಫ್ರಿಕಾ ತಂಡ ನಿನ್ನೆ ಮೂರು ವಿಕೆಟ್ಗಳಿಂದ ಗೆದ್ದ ಬಳಿಕ ನಮ್ಮ ಭಾರತದ ನಾಯಕಿಯಾಗಿರುವಂತ ಹರ್ಮನ್ ಪ್ರೀತ್ ಕೌರ್ ಅವರು ಏನೆಲ್ಲ ಮಾತನಾಡಿದ್ದಾರೆ ಅಂತಂದ್ರೆ, ಹೌದು, ನಾವು ಈ ಪಂದ್ಯದಲ್ಲಿ ಆದ್ರೆ ಸೋತಿದ್ದೇವೆ, ನಾನು ಅನ್ಕೊಂಡಿರ್ಲಿಲ್ಲ ಮತ್ತು ನನಗೆ ಅನ್ಸಿತ್ತು ಈ ಮ್ಯಾಚ್ ಅಲ್ಲೂ ನಮ್ಮಿಂದ ಕೈ ತಪ್ತಾ ಇದೆ ಅಂತ ನಾನು ಅನ್ಕೊಂಡಿದ್ದೆ ಮತ್ತು ಆದ್ರೆ ಈ ತರ ಈ ತರ ಎಲ್ಲ ಸೋಲ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ ಅಂತಂದು ನಾಯಕಿ ಆದ್ರೆ ಹೇಳಿದ್ದಾರೆ. ಇನ್ನು ಈ ಪಂದ್ಯದ ಬಗ್ಗೆ ಇನ್ನಷ್ಟು ಮಾತನಾಡಿದಂತ ಹರ್ಮನ್ ಪ್ರೀತ್ ಕೌರ್ ಅವರು, ನಾವು ಈ ಪಂದ್ಯದಲ್ಲಿ ಹಿಡಿತವಾದ್ರೆ ಇಟ್ಟುಕೊಳ್ಳಬಹುದಾಗಿತ್ತು, ಆದ್ರೆ ನಮ್ಮ ಬೌಲರ್ಸ್ಗಳು ಸ್ವಲ್ಪ ರನ್ ಆದ್ರೆ ಕೊಟ್ಟರು ಕೊನೆ ಕೊನೆಯಲ್ಲಿ, ಆ ಕಾರಣದಿಂದಾಗಿ ನಾವು ಈ ಪಂದ್ಯದಲ್ಲಿ ಸೋಲಬೇಕಾಯಿತು ಎಂದು ಹರ್ಮನ್ ಪ್ರೀತ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ.